ಎಸ್, ಬೆಂಗಳೂರಿಗೆ ಬಂದಿರೋರಿಗೆ ಸಿಗ್ತಾ ಇಲ್ಲ ಬಾಡಿಗೆ ಮನೆ. ಸಖತ್ತು ವಾಟರ್ ಪ್ರಾಬ್ಲಮ್ ಆಗ್ತಾ ಇದೆ ಸಿಲಿಕಾನ್ ಸಿಟಿಯಲ್ಲಿ. ಮನೆಗಳಲ್ಲಿ ಸರಿಯಾಗಿ ನೀರಿನ ಪೂರೈಕೆ ಇಲ್ಲದೆ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ನೀರಿನ ಸಮಸ್ಯೆಯಿಂದಾಗಿ ಬೇಸತ್ತು ಹೋಗ್ತಾ ಇದ್ದಾರೆ ಜನರು. ಬಾಡಿಗೆ ಮನೆ ಮಾಲೀಕರಂತೂ ನೀರು ಪೂರೈಕೆಯನ್ನ ಮಾಡಲಾಗದೆ ಹೈರಾಣಾಗಿ ಹೋಗಿದ್ದಾರೆ. ನೀರಿನ ಸಮಸ್ಯೆಯಿಂದಾಗಿ ಮನೆ ಖಾಲಿ ಮಾಡ್ತಾ ಇದ್ದಾರೆ ಬಾಡಿಗೆದಾರರು. ಮನೆಗಳು ಖಾಲಿ ಇದ್ರೂ ಕೂಡ ಹೊಸಬರಿಗೆ ಬಾಡಿಗೆ ಮನೆ ನೀಡಲು ಹಿಂದೇಟು ಹಾಕ್ತಾ ಇದ್ದಾರೆ. ಬೆಂಗಳೂರಿಗೆ ಬರುವಂತಹ ಜನರಿಗೆ ನೀರಿನ ಸಮಸ್ಯೆಯಿಂದಾಗಿ ಹೋಟೆಲ್ಗಳೇ ಗತಿ ಅನ್ನುವಂತಹ ರೀತಿಯಾಗಿ ಆಗಿದೆ. ಸ್ವಂತ ನೀರಿನ ಸೌಲಭ್ಯ ಇರುವಂತಹ ಮನೆಗೆ ಹೆಚ್ಚು ಬಾಡಿಗೆಯನ್ನ ಕೇಳ್ತಾ ಇದ್ದಾರಂತೆ. ನೋಡಿ, ನವಜಾತ ಬಾಡಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಸಾಲು ಸಾಲು ದೂರುಗಳು ಕೂಡ ಈಗಾಗಲೇ ದಾಖಲಾಗ್ತಾ ಇದೆ. ಹೊಸ ಬಾಡಿಗೆದಾರರಿಗೆ ಮನೆಯನ್ನ ನೀಡುವಂತೆ ಕ್ಷೇಮಾಭಿವೃದ್ಧಿ ಸಂಘದಿಂದ ಮನವಿಯನ್ನ ಕೂಡ ಮಾಡಲಾಗಿದೆ.
ಬಾಡಿಗೆದಾರರು ಬೆಂಗಳೂರಿಗೆ ಬರೋದು ಹೊಸದೇನಲ್ಲ.
ಅವ್ರಿಗೆ ಎಷ್ಟು ಫಿನಾನ್ಷಿಯಲಿ ಪ್ರಾಬ್ಲಮ್ಗಳಾಗ್ಬೋದು, ಹೋಟೆಲ್ ಬಾಡಿಗೆ ಕಟ್ಟೋದಾಗಿರ್ಬೋದು.
ಸೊ ಇಲ್ಲಿ ನೀರಿಲ್ಲ, ನೀರಿನ ಅಭಾವವೂ ಹೊಸದಲ್ಲ.
ಹೌದು, ನೋಡಿ, ಇದೊಂದು ಮೆಟ್.
ಆದ ಕಾರಣ ಇಲ್ಲಿಯ ಮಾಲೀಕರು, ಮನೆ ಮಾಲೀಕರು ಮನೆಯನ್ನು ಬಾಡಿಗೆಗೆ ಕೊಡುವಾಗ ಅದಕ್ಕೆ ವ್ಯವಸ್ಥಿತವಾಗಿ ನೀರಿನ ವ್ಯವಸ್ಥೆಯನ್ನು ಮಾಡಬೇಕಿತ್ತು ಅವರು. ಈಗ ನೀರಿಲ್ಲ ಅಂತ ಹೇಳಿ ಬಾಡಿಗೆ ಕೊಡುವುದಿಲ್ಲ ಅಂತ ಹೇಳೋದು ಅದು ತುಂಬ ತಪ್ಪು. ಈಗ ಬಾಡಿಗೆದಾರರು ಸುಮ್ಮನೆ ಬೆಂಗಳೂರಿಗೆ ಬರುವುದಿಲ್ಲ, ಏನೋ ಕೆಲಸ ನಿಮಿತ್ತ ಬಂದಿರ್ತಾರೆ, ಅಥವಾ ಅವರಿಗೆ ಮನೆ ಅಂದರೆ ಬೇರೆ ಕಡೆ ಮನೆ ವ್ಯವಸ್ಥೆ ಇಲ್ಲದೆ ಬಂದಿರ್ತಾರೆ. ಅಂಥವರಿಗೆ ಬಾಡಿ ಮನೆ ಮಾಲೀಕರು ನೀರಿನ ಸಮಸ್ಯೆ ಇದೆ, ಬಾಡಿಗೆ ಕೊಡುವುದಿಲ್ಲ ಅಂತ ಹೇಳೋದು ತುಂಬ ತಪ್ಪು. ಅದಕ್ಕೆ ಏನಾದರೂ ಒಂದು ಆಲ್ಟರ್ನೇಟಿವ್ ಒಂದು ಏನಾದರೂ ವ್ಯವಸ್ಥೆ ಮಾಡಿ ಬಾಡಿಗೆ ಕೊಡಲೇಬೇಕಾಗ್ತದೆ. ಯಾಕೆ ಹೇಳಿದರೆ ಅವರು ಬೇರೆ ಕಡೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅವರು ಊರು ಬಿಟ್ಟು ಬಂದಿರ್ತಾರೆ, ಆದ ಕಾರಣ.